ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ತಾಲೂಕು ಸಮಿತಿಯಿಂದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವೆಂಕಟೇಶ್ ರಾಗಲಪರ್ವಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ತಾಲೂಕು ವಾಲ್ಮೀಕಿ ನಾಯಕರ ಸಮಾಜದಿಂದ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಪೋಷಕ ಸದಸ್ಯತ್ವ ಇಪ್ಪತ್ತೈದು ಸಾವಿರ, ದಾನಿಗಳ ಸದಸ್ಯತ್ವ ಹನ್ನೊಂದು ಸಾವಿರ, ಅಜೀವ ಸದಸ್ಯತ್ವ ಐದು ಸಾವಿರ ಒಳಗೊಂಡಂತೆ ತ್ರೈವಾರ್ಷಿಕ ಸದಸ್ಯತ್ವ ಪಡೆಯಲು ಒಂದು ಸಾವಿರ ರೂಪಾಯಿ ನಿಗದಿ ಮಾಡಿದ್ದು, ಸಂಘದ ಸದಸ್ಯತ್ವ ಪಡೆಯುವವರು ನಾಯಕ ಸಮುದಾಯಕ್ಕೆ ಸೇರಿರಬೇಕು, ಬೈಲಾ ನಿಬಂಧನೆಗಳಿಗೆ ಬದ್ಧರಾಗಿರಬೇಕು, ಸಂಘದ ಪ್ರತಿಯೊಂದು ಸಭೆ ಸಮಾರಂಭಗಳಲ್ಲಿ ತಪ್ಪದೇ ಭಾಗವಹಿಸಬೇಕು. ಆಸಕ್ತವುಳ್ಳವರು ಶಿವನಗರದಲ್ಲಿರುವ ವಾಲ್ಮೀಕಿ ಸಮುದಾಯ ಭವನದಲ್ಲಿ ನೋಂದಣಿ ಕಚೇರಿ ಪ್ರಾರಂಭಿಸಿದ್ದು, ಅಗತ್ಯ ದಾಖಲೆಗಳೊಂದಿಗೆ ಸದಸ್ಯತ್ವ ಪಡೆಯಲು ಕರೆ ನೀಡಿದರು.
ತಿಳಿಸುವುದೇನೆಂದರೆ, ತಾಲೂಕು ವಾಲ್ಮೀಕಿ ನಾಯಕ ಸಮಾಜ ಇದರ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮ ನಡೆಯುತ್ತಿದ್ದು, ತಾಲೂಕಿನ ನಾಯಕ ಸಮಾಜದ ಬಂಧುಗಳು ತಪ್ಪದೇ ಸದಸ್ಯತ್ವ ಹೊಂದಿ ಸಮಾಜದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ತಮ್ಮಲ್ಲಿ ವಿನಂತಿ ಅಂತೇಳಿ. ಈ ರೀತಿ ನಾಲ್ಕು ಹಂತದಲ್ಲಿ ಸದಸ್ಯತ್ವ ಇದ್ದು, ನಂಬರ್ ಒನ್ ಈ ಪೋಷಕ ಸದಸ್ಯತ್ವ ಅಂತೇಳಿ ಮಾಡಿದ್ವಿ, ಅದಕ್ಕೆ ಇಪ್ಪತ್ತೈದು ಸಾವಿರ ಇದೆ. ಆಮೇಲೆ ಎರಡನೇದಾಗಿ ಹನ್ನೊಂದು ಸಾವಿರ ದಾನಿಗಳ ಸದಸ್ಯತ್ವ ಇದೆ. ಮೂರನೇದಾಗಿ ಐದು ಸಾವಿರ ಅಜೀವ ಸದಸ್ಯತ್ವ ಅಂತ ಇದೆ. ಮತ್ತು ತ್ರೈಮಾಸಿಕ ಪ್ರತಿ ಮೂರು ವರ್ಷಕ್ಕೊಮ್ಮೆ ರಿನ್ಯೂವಲ್ ಮಾಡತಕ್ಕಂಥ ಸದಸ್ಯತ್ವ, ಅದಕ್ಕೊಂದು ಸಾವಿರ ರೂಪಾಯಿ ಇದೆ. ಮತ್ತೆ ಈ ಒಂದು ಆ, ಸದಸ್ಯತ್ವ ಅಡಿಯಲ್ಲಿ ಕೂಡ ಎಲೆಕ್ಟೆಡ್ ಆಗಿ ಮೆಂಬರ್ಗಳು ಹೇಗಿರ್ತಾರೆ ಅನ್ನೋದು ಕೂಡ ನಾವು ಇದರಲ್ಲಿ ಮೆನ್ಷನ್ ಮಾಡಿದ್ವಿ. ಒಂದೇನಂದ್ರೆ, ಈ ಮಾ ಪೋಷಕ ಸದಸ್ಯತ್ವ ಅಡಿಯಲ್ಲಿ ಐದು ಜನ ಎಕ್ಸಿಕ್ಯೂಟಿವ್ ಕಮಿಟಿಗೆ ಬರ್ತಾ ಇದ್ದಾರೆ. ಮತ್ತೆ ಆಮೇಲೆ ಆ, ದಾನಿಗಳ ಸದಸ್ಯತ್ವದಿಂದ ಕೂಡ ಐದು ಜನ ಬರ್ತಾರೆ. ಆಮೇಲೆ ಅಜೀವ ಸದಸ್ಯತ್ವದಿಂದ ಹತ್ತು ಜನ ಬರ್ತಾರೆ, ಅದರಲ್ಲಿ ಮೂರು ಜನ ಮಹಿಳೆಯರಿರ್ತಾರೆ. ಆಮೇಲೆ ತ್ರೈವಾರ್ಷಿಕ ಸದಸ್ಯತ್ವದಿಂದ ಒಟ್ಟು ಏಳು ಜನ ಬರ್ತಾರೆ, ಅಲ್ಲಿ ಒಬ್ರು ಮಹಿಳೆಯರಿರ್ತಾರೆ. ಒಟ್ಟಾರೆ ಇಪ್ಪತ್ತೇಳು ಎಕ್ಸಿಕ್ಯೂಟಿವ್ ಕಮಿಟಿ ಇದರಲ್ಲಿ ಆಗುತ್ತೆ. ನಾವು ಕಾಮನ್ ಸದಸ್ಯರು ಎಷ್ಟು ಸಂಖ್ಯೆ ಬರ್ತಾರೆ ಅನ್ನೋದ್ರ ಮೇಲೆ, ನಾವು ಹೇಗೆ ನೆಟ್ವರ್ಕ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎಕ್ಸಿಕ್ಯೂಟಿವ್ ಕಮಿಟಿ ಬರ್ತದೆ. ಎಕ್ಸಿಕ್ಯೂಟಿವ್ ಕಮಿಟಿ ಆಧಾರದ ಮೇಲೆ ಪುನಃ ಅಧ್ಯಕ್ಷರು ನಮ್ಮ ಪದಾಧಿಕಾರಿಗಳ ಸಿಸ್ಟಮ್ ಏನಿದೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸಾಮಾನ್ಯ ಷರತ್ತುಗಳು ಈ ರೀತಿ ಇದಾವೆ. ಈ ಸದಸ್ಯತ್ವ ಅಭಿಯಾನವು ಅ, ಇದೇ ತಿಂಗಳಿಂದ ಸ್ಟಾರ್ಟ್ ಆಗಿ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಾವು ಆರಂಭ ಮಾಡಲಿ ಇಟ್ಟಿದ್ದೀವಿ. ಈ ಸದಸ್ಯತ್ವ ಮೂರು ಅವ ಮೂರು ಅವಧಿವರೆಗೆ ಸದಸ್ಯತ್ವ ನೋಂದಣಿ. ಮತ್ತೆ ಏನಾದರೂ ಇವಾಗೇನು ಸದಸ್ಯತ್ವ ಮಾಡ್ತಾ ಇದೀವಿ, ಇದು ಮುಗಿದ ಮೇಲೆ ಮತ್ತೆ ತಗೊಳ್ಳೋದಿಲ್ಲ. ಮತ್ತೆ ನಮ್ಮ ಮಧ್ಯೆ ಬಂದು ನಾವು ಸದಸ್ಯತ್ವ ಏನಾದರೂ ಮಾಡ್ತೀವಿ ಅಂತಂದ್ರೆ ತಗೊಳ್ಳೋದಿಲ್ಲ. ಪುನಃ ಮತ್ತೆ ಮೂರು ವರ್ಷ ಮುಗಿದ ಮೇಲೆ ನಾವು ಹೊಸ ಸದಸ್ಯತ್ವಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಸದಸ್ಯರು ಆಗುವವರು ಯಾರಂದ್ರೆ ಓನ್ಲಿ ನಾಯಕ್ ಸಮಾಜದವರು ಮಾತ್ರ ಇದು ಸದಸ್ಯತ್ವ ಆಗಬೇಕಾಗಿದೆ. ಆಮೇಲೆ ಸದಸ್ಯರ ಆಗುವವರು ಬೈಲಾ ನಿಬಂಧನೆಗಳಿಗೆ ಒಳಪಟ್ಟಿರಬೇಕು, ಸಭೆ ಸಮಾರಂಭಗಳಿಗೆ ತಪ್ಪದೆ ಭಾಗವಹಿಸಬೇಕು. ಆಮೇಲೆ ಹೊಸದಾಗಿ ಏನಾದರೂ ತಗೊಳ್ಬೇಕಾದ್ರೆ ತ್ರೈವಾರ್ಷಿಕ ಸದಸ್ಯತ್ವ ಮತ್ತೆ ಪೂರ್ಣ ಪುನಃ ಮೂರು ವರ್ಷಗಳ ನಂತರ ತಗೊಳ್ಬೇಕಾಗಿದೆ.
ಈ ಸಂದರ್ಭದಲ್ಲಿ ದೇವೇಂದ್ರಪ್ಪ ನಾಯಕ್ ಯಾಪಲಪರ್ವಿ, ಅಯ್ಯನಗೌಡ ಆಯನೂರು, ಕರೇಗೌಡ ಕುರುಕುಂದಿ, ಕುಪೇಂದ್ರ ನಾಯಕ್ ಹೆಡಗಿನಾಳ್, ಕನಕಪ್ಪ ನಾಯಕ್, ಬಸವರಾಜ್ ಬುರ್ಲಿ, ರಮೇಶ್ ಬೆಳಗುರ್ಗಿ, ವಿಶ್ವನಾಥ್ ಗೋನ್ವಾರ್, ಮಲ್ಲಯ್ಯ ಮ್ಯಾಕಲ್ ಗೋನ್ವಾರ್ ಸೇರಿದಂತೆ ಅನೇಕರು ಇದ್ದರು.